ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Mars care India private limited ಕಂಪ್ನಿಯಿಂದ ಬಂದಿದ್ದೀವಿ. ಇವರಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ, ಅದನ್ನ ಬಳಸಿದ್ದಾರೆ ಅವರ ಪ್ಲಾಂಟಿಗೆ. ಅದರ ಬಗ್ಗೆ ಅವರ ಅನಿಸಿಕೆ ಏನಿದೆ ಎಂಬುದನ್ನು ಕೇಳಿ ತಿಳ್ಕೊಂಡು ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ಹನುಮಂತಗೌಡ ಅಂತ.
ಸರ್ ನಿಮ್ಮೂರು?
ನಮ್ದು ಬನ್ನಿಕೋಡು, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ.
ಸರ್ ಈಗ ನಮ್ಮ ಮಾರ್ಸ್ಕೇರ್ ಪ್ರಾಡಕ್ಟ್ ಬಳಸಿದ್ರಿ ಗದ್ದೆಗೆಲ್ಲ, ಯಾವ ತರ ಇದೆ ಸರ್ ಇಳುವರಿ? ಇದ್ರ ಅನಿಸಿಕೆ ನಿಮ್ಗೆ ಏನು ಯೂಸ್ ಆಯ್ತು?
ನೋಡಿ, ನೀವೇ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ.
ಹಾ ಹಾ
ಇವ್ರು ಫರ್ಟಿಲೈಸರ್ಸ್ ಹಾಕಿದ್ದಾರೆ. ಫರ್ಟಿಲೈಸರ್ಸ್ ಹಾಕಿರೋದಕ್ಕಿಂತ ನಮ್ದು ಮಾರ್ಸ್ಕೇರ್ ಇದ್ರದ್ದು ಬಹಳ ಚೆನ್ನಾಗಿ ಬರ್ತಾ ಐತೆ.
ಇದು ಟೋಟಲಿ ಎಷ್ಟು ಎಕರೆ ಸರ್ ನಿಮ್ದು?
ನಮ್ದು ಇದು 3 ಎಕರೆ ಇದೆ.
ಹಾ ಹಾ
3 ಎಕರೆಯಲ್ಲಿ ನಾನು ಡ್ರಮ್ ಮಾಡಿರೋದು.
ಹಾ
ಡ್ರಮ್ ಮಾಡಿರೋದು ಭಾರಿ ಚೆನ್ನಾಗಿದೆ. ಆಮೇಲೆ ಬೇರೆ ಅದಕ್ಕೆ ಹೋಲಿಸಿ, ಅದ್ರಲ್ಲಿ ಫರ್ಟಿಲೈಸರ್ ಹೋಲಿಸಿ ಅಂದ್ರೆ ಇದು ಬಹಳ ಉತ್ತಮ ಇದೆ.
ಈ ಟೋಟಲಿ 3 ಎಕರೆಗೆ ಯೂಸ್ ಮಾಡಿದಾರೆ ಸರ್.
ಯೂಸ್ ಮಾಡಿರೋದೇ
ಹಾ ಹಾ ಅಂದ್ರೆ ಫಸ್ಟಿಗೆಲ್ಲ ಯಾವ ತರ ಖರ್ಚಾಗ್ತದೆ ಸರ್ ನಿಮ್ದು ಎಕರೆಗೆ?
ಎಕರೆಗೆ ನಮ್ದು ಫಸ್ಟಿಗೆ 10ರಿಂದ 12,000 ರೂಪಾಯಿ ಬರೀ ಫರ್ಟಿಲೈಸರ್ಸು, ಗ್ರಾನ್ಯುವಲ್ಸು ಅಂತ ಖರ್ಚಾಗ್ತಾ ಇತ್ತು. ಈಗ 4ರಿಂದ 4,000, 3,500ರಿಂದ 4,000 ಗೊಬ್ಬರ ಎಲ್ಲ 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 ಮುಗಿಯುತ್ತೆ ಒಂದು ಪೀರಿಯಡ್ ಅಲ್ಲಿ.
3,500ರಿಂದ 4,000ದಾಗ ಟೋಟಲಿ ಒಂದು ಬೀಡ ಮುಗೀತೆ. ಹಾ ಅಂದ್ರೆ ಸರ್ ಇದೆಲ್ಲ ಈ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಯಾರು ಪರಿಚಯ ಮಾಡಿಸಿದ್ದು ಈ ಮುಂಚೆ ನಿಮ್ಗೆಲ್ಲ?
ನಮಗೆ ನಾಗರಾಜ್ ಅಂತಂದು ಅರೇಹಳ್ಳಿ ಅವರು ನನಗೆ ಈ ತರ ಮಾಡ್ತಾ ಇದೀವಿ, ನಮ್ಮ ಮಾವ ಬಳಿಂದ್ರಿ ಅವರು ಹಿಂಗೆ ಅಂತ ಹೇಳಿದ್ರು.
ಹಾ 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 ಹ್ಮ್ ಹ್ಮ್
ನಾವು ಅದರಿಂದ ಮತ್ತೆ ಶ್ರೀನಿವಾಸ್ ಸರ್ ಅಂತ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅವರು ಬಂದು ಫೀಲ್ಡ್ ನೋಡಿ ಎಲ್ಲ ಮಾಡ್ರಿ ಅಂತಂದ್ ಮಾಡಿದ್ವಿ. ಅವಾಗಿಂದ ಮಾಡ್ತಾ ಇದ್ವಿ.
ಹ್ಮ್
ಇದು ನಂದು ಸತತ 3ನೇ ಬೆಳೆ ಇದು.
ಮೂರನೇ ಬೆಳೆನೂ ಈ ಮಾರ್ಸ್ಕೆ ಪ್ರಾಡಕ್ಟ್ ಬಳಸಿದಾರ.
ಪ್ರಾಡಕ್ಟ್ ಬಳಸ್ತಾ ಇದ್ವಿ.
ಹಾ ಹಾ ಈಗ ಹೋದ್ಸಲಿ ಆ ಫಸ್ಟಿಗೆ ನೀವು ಏನು ಯೂಸ್ ಮಾಡಕ್ಕಂತ ಮುಂಚೆ ಎಲ್ಲ ಎಷ್ಟು ಬರುತ್ತೆ ಸರ್ ನಿಮ್ದು ಇಳುವರಿ ಎಲ್ಲ ಎಕರೆಗೆ? 15.
35, 30 ಬರೋದು, ಈಗ 40ರ ತನಕ ತೆಗಿತಾ ಇದ್ವಿ.
ಹಾ ತೆಗಿತಿದ್ದೀರಿ. ಖರ್ಚು ಕಮ್ಮಿ ಅಂದ್ರೆ ಈಗ ಕಮ್ಮಿ.
ಖರ್ಚು ಬಹಳ ಕಡಿಮೆ.
ಹಾ ಹಾ ಅಂದ್ರೆ ಇವಾಗ ಜಾಸ್ತಿ ಖರ್ಚು ಮಾಡ್ಬಿಟ್ಟು ಅಷ್ಟೇ ಇಳುವರಿ ಪಡೆಯಕಂತನ ಈ ಕಡಿಮೆ ಖರ್ಚಲ್ಲಿ ಅಷ್ಟೇ ಇಳುವರಿ ಬರುತ್ತಲ್ಲ.
ಅಷ್ಟ ರೂಪಾಯಿ ಬಹಳ.
ಹಾ ಹಾ ಈಗ ಒಂದು ಹೆಚ್ಚು ಕಮ್ಮಿ ಅಂದ್ರೆ ಮುಕ್ಕಾಲ್ ಭಾಗ ಉಳಿತಾಯ ಆಗುತ್ತೆ ಖರ್ಚಲ್ಲಿ.
ಹೌದೌದು, ಮುಪ್ಪಾಲು ಭಾಗ ಉಳಿತಾಯ ಇದೆ.
ಹಾ ಖರ್ಚು ಉಳಿತಾಯ ಇದೆ, ರೈತರಿಗೂ ಅನುಕೂಲ ಆಗುತ್ತೆ.
ಹಾ ಹಾ
ಹಾ ಹಾ ಸರ್ ಇಲ್ಲೆಲ್ಲ ಹರಿಹರ ತಾಲೂಕು ರೈತರಿಗೆ ಏನ್ ಹೇಳಕ್ ಫಸ್ಟ್ ಇಷ್ಟಪಡ್ತೀವಿ ಸರ್ ಈ ಮಾರ್ಸಿಯರ್ ಕಂಪ್ನಿ ಬಗ್ಗೆ?
ಒಳ್ಳೆ ಚೆನ್ನಾಗಿದೆ, ಯೂಸ್ ಮಾಡಿ.
ಹ್ಮ್
ನಮ್ಮ ಮಣ್ಣಿನ ಗುಣಮಟ್ಟನ ಕಾಪಾಡ್ಕೋಬೇಕು ಮೊದ್ಲು.
ಹ್ಮ್ ಹ್ಮ್
ಇಲ್ಲಿ ನೋಡ್ರಿ, ಈ ತರ ಮುತ್ತು ಕಟ್ಟಿರೋದ್ರು ಈ ಎರೆಹುಳ ಸಂಖ್ಯೆ ಜಾಸ್ತಿ ಆಗದಾಗ ಈಗ ಆಗ್ತಾ ಇರೋದು.
ಹ್ಮ್ ಹ್ಮ್ ಅಂದ್ರೆ ಎರೆಹುಳ ಎಲ್ಲ ಉತ್ಪತ್ತಿ ತುಂಬಾ ಇದೆ. ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಈ ಫರ್ಟಿಲೈಸರ್ಸ್ ಅಲ್ಲಿ ಈ ಟೈಪ್ ಇರಲ್ಲ, ಎರೆಹುಳ ಸತ್ತೋಗ್ತಾವ.
ಅಂದ್ರೆ ಎಲ್ಲ ಎರೆಹುಳ ಸತ್ತು ಹೋಗ್ತಿದ್ವು. ಹ್ಮ್ ಹ್ಮ್ ಇವೆಲ್ಲ ಎರೆಹುಳ ಉತ್ಪತ್ತಿ ಚೆನ್ನಾಗೈತಿ, ಮಣ್ಣು ಮೃದು ಮಾಡೈತಿ ಎಲ್ಲ.
ಉತ್ಪತ್ತಿ ಮಣ್ಣು ಮೃದು ಆಗ್ತದೆ, ಬಹಳ ಮಿದು ಇದೆ, ಜಾಸ್ತಿ ಇದೆ.
ಅಂದ್ರೆ ಕವಲುಗಳ ಸಂಖ್ಯೆನೂ ಜಾಸ್ತಿ ಐತಿ. ಹಾ ಹಾ ಭತ್ತ ಕೂಡ ಸೈನಿಂಗ್ ಇದೆ ಸರ್, ಎಲ್ಲ ತೂಕ ಸೈನಿಂಗ್.
ಚೆನ್ನಾಗಿದೆ. ಹೌದು
ಹ್ಮ್ ಹ್ಮ್ ಈಗ ಇದನ್ನ ಬಳಸ್ಬೇಕಂತ ಹೇಳ್ತಾರೆ ಸರ್ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು.
ಹೌದು. ಎಲ್ಲ ಸುತ್ತಮುತ್ತ ಗ್ರಾಮಸ್ಥರಿಗೆ ಹೇಳೋದು ಇಷ್ಟೇ, ರೈತರು ಮಣ್ಣಿನ ಗುಣಮಟ್ಟ ಕಾಪಾಡಿ, ಹೆಲ್ತಿ ಆಗಿರಿ, ಖರ್ಚು ಕಡಿಮೆ ಮಾಡ್ಕೊಳ್ರಿ, ಅದಕ್ಕೆ ಇಳುವರಿ ಪಡ್ಕೊಳ್ರಿ, ಆರೋಗ್ಯನೂ ಚೆನ್ನಾಗಿರುತ್ತೆ.
ಹಾ.
ಹಾಗಾಗಿ ಮಾರ್ಸ್ಕೇರ್ ಇಂಡಿಯಾ ಇದ್ರದ್ದೇ ಪ್ರಾಡಕ್ಟ್ ಅನ್ನೇ ಬಳಸಿ, ಚೆನ್ನಾಗಿದೆ.